ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರರು ರಾಮನಿಗೆ ಪ್ರತ್ಯಸ್ತ್ರ ಸಂಹಾರಗಳನ್ನು ಇನ್ನೂ ಇತರ ಅಸ್ತ್ರಗಳನ್ನು ಉಪದೇಶಿಸಿದುದು, ಹಾದಿಯಲ್ಲಿ ಸಿಕ್ಕಿದ ಆಶ್ರಮದ ವಿಷಯವಾಗಿ ಶ್ರೀರಾಮನು ವಿಶ್ವಾಮಿತ್ರರನ್ನು ಪ್ರಶ್ನಿಸಿದುದು ಎಂಬ ಇಪ್ಪತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಪ್ರತಿಗೃಹ್ಯ ತತೋಸ್ತ್ರಾಣಿ ಪ್ರಹೃಷ್ಟವದನ ಶುಚಿ ಗಚ್ಚನ್ನೇವ ಚ ಕಾಕುಸ್ಥೋ ವಿಶ್ವಾಮಿತ್ರ ಮಥಾಬ್ರವೀತ್. ಅಸ್ತ್ರಗಳನ್ನು ಸ್ವೀಕರಿಸಿದ ಬಳಿಕ ಪರಮ ಸಂತುಷ್ಟನಾದ ಶುಚಿಯಾದ ಶ್ರೀರಾಮನು ತಾಟಕಾವನವನ್ನು ಬಿಟ್ಟು ಮುಂದೆ ಪ್ರಯಾಣ ಮಾಡುತ್ತಿರುವಾಗ ಹಾದಿಯಲ್ಲಿ ವಿಶ್ವಾಮಿತ್ರರನ್ನು ಕೇಳಿದನು. ಪೂಜ್ಯರೇ, ಮುನಿವರೇಣ್ಯರೇ, ತಮ್ಮ ದಿವ್ಯಾನುಗ್ರಹದಿಂದಾಗಿ ಸಕಲಾಸ್ತ್ರಗಳನ್ನು ಪಡೆದಿರುತ್ತೇನೆ. ಈ ಮಹಾಸ್ತ್ರಗಳ ಸಂಪಾದನೆಯಿಂದಾಗಿ ನನ್ನನ್ನು ಇಂದು ದೇವದಾನವರು ಎದುರಿಸಿ ನಿಲ್ಲಲಾರರು. ಸುಪ್ರಭೆಯ ಮಕ್ಕಳಾದ ಸಂಹಾರರೆಂಬ ಹೆಸರಿನ ಅಸ್ತ್ರಗಳ ಉಪದೇಶವನ್ನು ತಮ್ಮಿಂದ ನಾನು ಪಡೆಯಲು ಇಲ್ಲಿ ಅಸ್ತ್ರಗಳ ಉಪದೇಶದ ಜೊತೆಯಲ್ಲಿಯೇ ಉಪಸಂಹಾರ ಮಾಡುವುದು, ಅಂದರೆ ಪ್ರಯೋ ಅಸ್ತ್ರಗಳ ಪ್ರಯೋಗದೊಂದಿಗೆ ಅದನ್ನು ಉಪಸಂಹರಿಸುವುದು ಹೇಗೆಂಬುದನ್ನು ತಿಳಿದಿರಬೇಕು. ಅಸ್ತ್ರಗಳ ಉಪದೇಶವನ್ನು ತಮ್ಮಿಂದ ನಾನು ಪಡೆಯಲು ಇಚ್ಛಿಸುತ್ತೇನೆ. ಶ್ರೀರಾಮನು ಹೀಗೆ ಪ್ರಾರ್ಥಿಸಲು ಧೃತಿಮಂತರಾದ, ಸುವ್ರತರಾದ, ಪರಿಶುದ್ಧರಾದ, ಮಹಾತಪಸ್ವಿಗಳಾದ ವಿಶ್ವಾಮಿತ್ರರು ಸಂಹಾರಾಸ್ತ್ರಾಧಿ ದೇವತೆಗಳ ಹೆಸರುಗಳನ್ನು ಹೇಳತೊಡಗಿದರು. ಸತ್ಯವಂತ, ಸತ್ಯಕೀರ್ತಿ, ದೃಷ್ಟ, ರಭಸ, ಪ್ರತಿಹಾರತರ, ಪರಾನ್ಮುಖ, ಅವಾನ್ಮುಖ, ಲಕ್ಷಾಕ್ಷ ಲಕ್ಷಾಕ್ಷ, ವಿಷಮ, ದೃಢನಾಭ, ಸುನಾಭ, ದಶಾಕ್ಷ, ಶತವಕ್ತ್ರ, ದಶಶೀರ್ಷ, ಶತೋದರ, ಪದ್ಮನಾಭ, ಮಹಾನಾಭ, ದುಂದುನಾಭ, ಸುನಾಭ, ಜ್ಯೋತಿಷ, ಕೃಶನ, ನೈರಾಶ್ಯ, ವಿಮಲ, ಯೋಗಂಧರ, ವಿನಿದ್ರ, ದೈತ್ಯ, ಪ್ರಮಥನ, ಶುಚಿ, ಬಾಹು, ಮಹಾಬಾಹು, ನಿಷ್ಕುಲಿ, ವಿರುಚಿ, ಸಾರ್ಚಿರ್ಮಾಲಿ, ಧೃತಿರ್ಮಾಲಿ, ವೃತ್ತಿವಂತ, ರುಚಿರ, ಪಿತ್ರಸೌಮನಸ, ವಿಧೂತ, ಮಕರ ಕರವೀರಕರ, ಧನ, ಧಾನ್ಯ, ಕಾಮರೂಪ, ಕಾಮರುಚಿ, ಮೋಹ, ಆವರಣ, ಜೃಂಭಕ, ಸರ್ಪನಾಭ, ಸಂತಾನ, ವರುಣ. ಇವರೇ ಕೃಶಾಶ್ವನಿಗೆ ದಕ್ಷ ಕನ್ಯೆಯಾದ ಸುಪ್ರಭೆಯಲ್ಲಿ ಹುಟ್ಟಿದ ಐವತ್ತು ಮಂದಿ ಮಕ್ಕಳು. ಇವರೆಲ್ಲರೂ ಕಾಮರೂಪಿಗಳಾಗಿಯೂ ಮಹಾ ತೇಜಸ್ವಿಗಳಾಗಿಯೂ ಇರುವರು. ಇವರೆಲ್ಲರನ್ನು ನನ್ನಿಂದ ಸ್ವೀಕರಿಸು ರಾಮ, ಇದಕ್ಕೆ ನೀನು ಸತ್ಪಾತ್ರನಾಗಿರುವೆ. ನಿನಗೆ ಮಂಗಳವಾಗಲಿ. ರಾಘವನು ವಿಶ್ವಾಮಿತ್ರರ ಆದೇಶಕ್ಕೆ ಸಂತುಷ್ಟವಾದ ಹೃದಯದಿಂದ ಬಾಢಂ ಹಾಗೆಯೇ ಆಗಲಿ ಎಂದು ಉತ್ತರವಿತ್ತನು. ಹಿಂದಿನಂತೆಯೇ ಮಹಾಮಂತ್ರದ ಉಪದೇಶವನ್ನು ವಿಶ್ವಾಮಿತ್ರರಿಂದ ಪಡೆದನು. ಒಡನೆಯೇ ಅಸ್ತ್ರಗಳ ಅಧಿದೇವತೆಗಳು ದಿವ್ಯ ಕಾಂತಿಯಿಂದ ಕೂಡಿದ ಶರೀರಗಳಿಂದ ಕೂಡಿ ಸುಖಪ್ರದಗಳಾಗಿ ಮೂರ್ತಿಮತ್ತಾಗಿ ಬಂದು ರಾಮನ ಸಮೀಪದಲ್ಲಿ ಉಪಸ್ಥಿತವಾದವು. ಅವುಗಳಲ್ಲಿ ಕೆಲವು ಕೆಂಡದಂತೆ ಕಂಗೊಳಿಸುತ್ತಿದ್ದವು.
ಕೆಲವು ಹೊಗೆಯಿಂದಲೂ ಮತ್ತೆ ಕೆಲವು ಚಂದ್ರ ಮತ್ತು ಸೂರ್ಯರ ಕಾಂತಿಯಿಂದಲೂ ಪ್ರಕಾಶಿಸುತ್ತಿದ್ದವು. ಕೆಲವು ಸ್ವಾಭಾವಿಕವಾಗಿಯೇ ವಿನಮ್ರವಾದ ಅಂಜಲಿ ಪುಟಗಳುಳ್ಳವ ಪುಟಗಳುಳ್ಳವಳಾಗಿ ಪುಟಗಳುಳ್ಳವಗಳಾಗಿಯೂ ಇದ್ದವು. ಆ ಅಸ್ತ್ರಾದಿ ದೇವತೆಗಳೆಲ್ಲವೂ ಕೈ ಮುಗಿದು ನಿಂತು ರಾಮನೊಡನೆ ಮಧುರವಾದ ಈ ಮಾತುಗಳನ್ನಾಡಿದವು. ನರವ್ಯಾಘ್ರನೆ, ನಾವು ನಿನ್ನ ಕಿಂಕರರಾಗಿದ್ದೇವೆ, ನಾವೇನು ಮಾಡಬೇಕು ಎಂಬುದನ್ನು ಆಜ್ಞಾಪಿಸು. ಆಗ ಶ್ರೀರಾಮನು ಹೇಳುತ್ತಾನೆ, ಅಸ್ತ್ರಾಧಿದೇವತೆಗಳೇ, ನಿಮ್ಮ ಇಚ್ಛೆಯಿದ್ದಲ್ಲಿಗೆ ನೀವು ತೆರಳಬಹುದು. ಕಾರ್ಯಕಾಲದಲ್ಲಿ ನನ್ನ ಮನಸ್ಸಿನಲ್ಲಿ ಸುಸ್ಥಿರರಾಗಿದ್ದು ಶತ್ರು ಸಂಹಾರಕ್ಕೆ ಸಹಾಯ ಮಾಡಿರಿ. ಅನಂತರ ಸಂಹಾರಾಸ್ತ್ರಾದಿ ದೇವತೆಗಳು ಹಾಗೆಯೇ ಆಗಲಿ ಎಂದು ರಾಮನಿಗೆ ಪ್ರತಿವಚನವಿತ್ತು ಮಹಾನುಭಾವನಾದ ಶ್ರೀರಾಮನನ್ನು ಪ್ರದಕ್ಷಿಣೆ ಮಾಡಿ ತಲೆಬಾಗಿ ನಮಸ್ಕರಿಸಿ ಅನುಜ್ಞೆಯನ್ನು ಪಡೆದು ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಬಳಿಕ ರಾಮನು ವಿಶ್ವಾಮಿತ್ರರ ಅನುಜ್ಞೆಯಂತೆ ಸಮಸ್ತವಾದ ಅಸ್ತ್ರಗಳನ್ನು ಸಂಹಾರಾಸ್ತ್ರಗಳನ್ನು ಪರಮ ಸಂತೋಷದಿಂದ ಲಕ್ಷ್ಮಣನಿಗೆ ಉಪದೇಶಿಸಿದನು. ಸಂಹಾರಾಸ್ತ್ರಗಳನ್ನು ಪ್ರತಿಗ್ರಹ ಮಾಡಿದ ನಂತರ ವಿಶ್ವಾಮಿತ್ರರೊಡನೆ ಮುಂದೆ ನಡೆದು ಹೋಗುತ್ತಿರುವಾಗ ರಾಘವನು ಮಹಾಮುನಿಗಳಾದ ವಿಶ್ವಾಮಿತ್ರರನ್ನು ಕುರಿತು ಶ್ರವಣ ಮಾತ್ರದಿಂದಲೇ ಸುಖದಾಯಕವಾದ ಸುಮಧುರವಾದ ಮಾತುಗಳನ್ನಾಡಿದನು. ಮುನಿಪುಂಗವರೇ, ನಮ್ಮ ಎದುರಾಗಿ ಕಾಣುತ್ತಿರುವ ಪರ್ವತಕ್ಕೆ ಹತ್ತಿರದಲ್ಲಿಯೇ ಮೇಘ ಸದೃಶವಾದ ವೃಕ್ಷಗಳ ಸಮೂಹವು ಕಾ ಪ್ರಕಾಶಿಸುತ್ತಿದೆ. ಅಲ್ಲಿರುವ ನಾನಾ ಮೃಗಗಳ ಸಮೂಹವು ದರ್ಶನೀಯವಾಗಿದೆ. ನಾನಾ ಪ್ರಕಾರವಾದ ಪಕ್ಷಿ ಸಮೂಹದಿಂದಲೂ ಅವುಗಳ ಮಧುರ ನಿನಾದಗಳಿಂದಲೂ ಆ ಪ್ರದೇಶವು ಅಲಂಕೃತವಾಗಿದ್ದು ಅತಿ ಮನೋಹರವಾಗಿ ಕಾಣುತ್ತಿದೆ. ಆ ಪ್ರದೇಶವು ಯಾವುದೆಂಬುದನ್ನು ತಿಳಿಯಲು ಅತ್ಯಂತ ಕುತೂಹಲ ಉಂಟಾಗಿದೆ. ದಯೆಯಿಟ್ಟು ಹೇಳಿರಿ ಮಹರ್ಷಿಗಳೇ, ರೋಮಾಂಚನವನ್ನು ಉಂಟುಮಾಡುವ ತಾಟಕಾವನದಿಂದ ನಾವು ಹೊರಬಂದಿರುತ್ತೇವೆ. ಇಲ್ಲಿ ಕಾಣುತ್ತಿರುವ ವಾತಾವರಣದಿಂದ ಈ ದೇಶದ ಸೌಖ್ಯವೆಷ್ಟೆಂಬುದನ್ನು ಮನಗಾಣುತ್ತಿದ್ದೇನೆ. ಈ ಮುಂದೆ ಕಾಣುತ್ತಿರುವ ಆಶ್ರಮವು ಯಾರದೆಂಬುದನ್ನು ಹೇಳಿರಿ. ಪಾಪಿಷ್ಠರಾದ, ಬ್ರಹ್ಮಜ್ಞರಾದ, ದುಷ್ಟಾಚಾರಿಗಳಾದ, ದುರಾತ್ಮರಾದ ರಾಕ್ಷಸರು ನಿಮ್ಮ ಯಜ್ಞಕ್ಕೆ ವಿಘ್ನವನ್ನು ಉಂಟುಮಾಡುವ ಸಲುವಾಗಿ ಯಾವಾಗ ಬರುತ್ತಾರೆ? ಎಲ್ಲಿಗೆ ಬರುತ್ತಾರೆ? ನೀವು ಯಜ್ಞ ಮಾಡಲಿರುವ ದೇಶವಾವುದು? ನಾನು ರಕ್ಷಿಸಬೇಕಾಗಿರುವ ಯಜ್ಞವು ಯಾವುದು? ನಾನು ಸಂಹರಿಸಬೇಕಾದ ರಾಕ್ಷಸರು ಯಾರು? ಎಲ್ಲಿರುತ್ತಾರೆ? ಈ ಎಲ್ಲ ವಿಷಯಗಳನ್ನು ವಿಸ್ತಾರವಾಗಿ ನಿಮ್ಮಿಂದ ತಿಳಿದುಕೊಳ್ಳಲು ಬಯಸುತ್ತೇನೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಇಪ್ಪತ್ತ ಎಂಟನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.